ಸೌಬಲ ರಾಜ ಶಕುನಿ ಕೌರವರ ವಂಶವನ್ನು ನಿರ್ಮೂಲ ಮಾಡುವುದಾಗಿ ಹಲೋ ಸೌಬಲ ರಾಜ ಶಕುನಿ ಕೌರವರ ವಂಶವನ್ನು ನಿರ್ಮೂಲ ಮಾಡುವುದಾಗಿ ಅಂದು ನಿನ್ನ ಹತಭಾಗ್ಯ ಸಹೋದರರಿಗೆ ನೀಡಿದ ವಚನವೇನಾಯಿತು? ಏನಾಯಿತು? ಏನಾಯಿತು ನಿನ್ನ ಪ್ರತಿಜ್ಞೆ? ಏನಾಯಿತು ನಿನ್ನ ಛಲ?
ಏ ಸಾಧು, ಈ ಸೌಬಲ ರಾಜ ಶಕುನಿಯ ಆಶ್ವಾಸನೆಗಳನ್ನೇ ಅವಹೇಳನಗೈಯುತ್ತಿರುವ ಸಾಧು. ಮನಸ್ಸಿನ ದುಸ್ಸಾಹ ಚಿತ್ತಾಗ್ನಿಯಿಂದ ಶರೀರವೇ ದಹಿಸುತ್ತಿಹುದು. ಏನಿ ಕುಹಕ ಕರ್ಕಶ ಕೇಕೆ, ಏನಿ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ. ಅಖಂಡ ಭಾರತ ಕಂಡ ಕವಿ, ಕುಹಕೂಟದ ಕುಕ್ಷೀಕತೆ ಪ್ರವೀಣ, ಆಶ್ಚರ್ಯದ ಮಹಾನಿಪುಣ, ಈ ಕಪಟದೂತ ಸೌಬಲರಾಜ ಶಕುನಿಯೊಡನೆ ನಿಮ್ಮಗಳ ಸೊರಸ ಸಲ್ಲಾಪ. ಅಂದು ನಾವು ನಿರಪರಾಧಿಗಳು, ಗಾಂಧಾರ ವಂಶೋದ್ಧಾರಕರು ಆದ ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು, ನನ್ನನ್ನು ನನ್ನ ಜನ್ಮದಾತನನ್ನು ಆ ನಿನ್ನ ಕತ್ತಲೆ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಗಳನ್ನು ಸ್ಮರಿಸಿಕೊಂಡರೆ ಅಪ್ಪ ನನ್ನ ಗುಂಡಿಗೆಯು ನಡುಗುತ್ತಿಹುದು, ಕೈ ಕಾಲುಗಳೇ ಕಂಪಿಸುತ್ತಿಹು, ನನ್ನ ರಕ್ತವೇ ಕುದಿಯುತ್ತಿಹುದು. ಅಂದು ನನ್ನ ಹತಭಾಗ್ಯ ಸಹೋದರರಿಗಾಗಿ ದಿನಕ್ಕೊಂದು ಹಿಡಿಯನ್ನ ಒಂದು ಒಳಲೆ ನೀರನ್ನು ಕೊಡುತ್ತಿದ್ದೆ ಅಲ್ಲ.
ಒಂದು ಹಿಡಿ ಅನ್ನ, ಒಂದು ಒಳಲೆ ನೀರನ್ನು ಆ ನನ್ನ ಹತಭಾಗ್ಯ ಸಹೋದರರು ಅದೆಲ್ಲವನ್ನು ತನಗೆತ್ತು ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಂತೆಯೇ ಹತರಾದರು, ಒಬ್ಬೊಬ್ಬರಂತೆಯೇ ಹತರಾದರು. ಆ ದಾರುಣ ದೃಶ್ಯವು ಹೆಣ್ಣಿ ಸ್ಮೃತಿಪಟಲದಿಂದ ಚಳೆಯದೆ ಉಳಿದು ನಿರಂತರ ಬಡಬಗ್ನಿ ಜ್ವಾಲೆಯಲ್ಲಿ ನೊಂದು ಬೆಂದು ಜರ್ಜರಿತನಾಗಿರುವ ನನ್ನ ಈ ದೇಹವನ್ನು ಹಣುಹಣುವಾಗಿ ಹಣು ಹಣುವಾಗಿ ತೊಂದರಿಸಿದರು ಸರಿಯೇ, ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಹೊರತಾಗಿ ಮತ್ತಾವ ಆಸೆ ಆಕಾಂಕ್ಷೆಗಳು ಎನ್ನನ್ನರಸಲು ಅಸಾಧ್ಯ ದುರ್ಯೋಧನ. ಎನ್ನನ್ನ ಸರಿ, ಯಾವ ದುಷ್ಟ ದುರ್ವಿಧಿ ಅಟ್ಟಾಸದಿಂದ ಮೆಟ್ಟಿ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ ಕೇಳು, ನಾನು ಸಹ ನಿನ್ನಂತೆಯೇ ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನೊಳಗೂಡಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಂತ ರಾಜರುಗಳನ್ನು ಓಲೈಸಿಕೊಂಡು ಆದರೆ ಆದರೆ ಆ ದಿನದ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾಗಿಯೇ ಹೋದ, ಗಾಳಿ ಗೋಪುರವಾಗಿಯೇ ಹೋದ. ಆದರೂ ಚಿಂತೆ ಇಲ್ಲ. ಗತಕಾಲದ ಸ್ಮರಣೆಯಿಂದ ಭವಿಷ್ಯವೂ ಅಲಸ್ಯವಾಗುವುದಂತೆ ಅಂತೆಯೇ ನಾನು ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ನಿನ್ನಂತ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಗುರು ಹಿರಿಯರ ನಾಡ್ನುಡಿಗಳನ್ನು ಅನುಸರಿಸಿ ಅಡಿಗಡಿಗೂ ಅಡಿಗಡಿಗೂ ನಿನ್ನನ್ನು ಅಡ್ಡದಾರಿಗೆಳೆದು ಹಸ್ತಿನಾವತಿ ರಕ್ತ ಖಚಿತ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲೇ ಮೊಳಗಿಸಿ ರಕ್ತದ ಕೋಡಿಯಲ್ಲೇ ಮುಳುಗಿಸುವೆ. ಏ ದುರ್ಯೋಧನ, ರಾಜ್ಯದಲ್ಲಿ ಅಶಾಂತಿಯ ಬಿರುಗೋಳಿಯನ್ನೆಬ್ಬಿಸಿ ನಿನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರ ಚಿನ್ನ ಮುಂಡನಗಳಿಂದ ನರಕದಲ್ಲಿ ನಿರಾಜವನ್ನು ಮಾಡಿಸಿ ನಿರಾಜನವನ್ನು ಮಾಡಿಸಿದ್ದೆ. ಹಳಬೇಡಿ, ಹಳಬೇಡಿ ನನ್ನ ಭಾಗ್ಯ ಸಹೋದರರೇ. ಅಯ್ಯೋ, ನನ್ನ ಭಾಗ್ಯ ಸಹೋದರ ಆರ್ತನ ನನ್ನ ಕೇಳಲಾರೆ. ಹಳಬೇಡಿ, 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 ಹಳಬೇಡಿ. ಸುಯೋಧನ, ಸುಯೋಧನ, ನರಕದ ಭಯಂಕರ ಹಿಂಸೆಗಿಂತಲೂ ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದಾಗುವ ಹಿಂಸೆಯು ಭಯಾನಕ, ಅತಿ ಭಯಾನಕ. ಈ ಭಯ. ಏ ಆ ನಿನ್ನ ಸತಿ ಭಾನುಮತಿ, ಆ ನಿನ್ನ ಸತಿ ಭಾನುಮತಿ ಮಂಟೆಗೆದರಿ ಮುಂದೆಯಾಗಿ ನಿನ್ನ ಶವದ ಮೇಲೆ ಬಿದ್ದು ಚೀರಾಡುವ ದೃಶ್ಯವನ್ನು ಈ ಶಕುನಿಯ ಕಣ್ಣುಗಳಿಂದ ನೋಡುವವರೆಗೂ ಶಕುನಿಯ ರೋಷ ಹಾರದು, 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 ಹಾರದು ಶಕುನಿಯ ರೋಷ, ಬೇರೂರದು ಕೌರವ ವಂಶ. ಹಾರದು, ಹಾರದು, ಹಾರದು ಶಕುನಿಯ ರೋಷ, ಬೇರೂರದು ಕೌರವ ವಂಶ. ಮಣ್ಣಲ್ಲಿ ರಕ್ತವ ಹರಿಸಿ ಅವರ ಕಣ್ಣಲ್ಲಿ ನೀರ ಸುರಿಸುವೆನ. ಏ ದುರ್ಯೋಧನ, ಮಣ್ಣಲ್ಲಿ ರಕ್ತವ ಹರಿಸಿ ಅವರ ಕಣ್ಣಲ್ಲಿ ನೀರನ್ನು ಸುರಿಸುವೆನ. ಜೊತೆಗೂಡಿಸಿ ಕುರು ಪಾಂಡವರ, ಜೊತೆಗೂಡಿಸಿ ಕುರು ಪಾಂಡವರ ತಲೆ ಹಾರಿಸುವೆನ ಕೌರವರ. ಆರದು, ಆರದು, ಆರದು ಶಕುನಿಯ ರೋಷ, ಬೇರು ಕೌರವ ವಂಶ.
ಹಾರಿಸಿ ಕಲಹ ಪತಾಕೆ ಅದರ ತೂರಿಸಿ ದ್ವೇಷ ಸಲಾಕೆ. ಹಾರಿಸಿ ಕಲಹ ಪತಾಕೆ ಅದರಳು ತೂರಿಸಿ ದ್ವೇಷ ಸಲಾಕೆ. ಗುಡಿಸಿ ಜೊತೆಗೂಡಿಸಿ ಕುರು ಪಾಂಡವರ, ಜೊತೆಗೂಡಿಸಿ ಕುರು ಪಾಂಡವರ, ನಾ ಹಟ್ಟುವೆಯ ಮನೆಗೆ ಕೌರವರ. ಹಾರದು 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 ಶಕುನಿಯ ರೋಷ ಬೇರೂರ ಕೌರವ ವಂಶ. ಶಕುನಿಯ ರೋಷ ಹಾರದು. ತಾಯಿಯ ಕಣ್ಣೀರಿನಿಂದ ತೊಯ್ದು, ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ, ಪುತ್ರ ಶೋಕದಿಂದ ದಹಿಸುವಂತೆ ಮಾಡಿ, ನಿನಗಾಗಿ ನಿನ್ನವರಿಗಾಗಿ ಒಂದು ತೊಟ್ಟು ನೀರು ಬಿಡುವವರೆಂದಾಗಿ ಮಾಡಿ ನೇರ ನರಕದ ಮಾರ್ಗವನ್ನೇ ಹಿಡಿಸುವೆ. ನೇರ ನರಕದ ಮಾರ್ಗವನ್ನು ಹಿಡಿಸುವೆ
ಯಾರಿಗೆ ಮಾವ ನರಕದ ಮಾರ್ಗ?
ನಿನಗೆ.
ಶಕುನಿ!
ನಿನ್ನ ಪರಮ ವೈರಿಗಳಾದ ಆ ಪಾಂಡವರಿಗೆ ಎನ್ನುವಷ್ಟು ಇಷ್ಟೊಂದು ಆತುರವೇಕೆ ಕೌರವೇಶ್ವರ?
ನಾನು ಮಾಡಿದ ಕಾರ್ಯವು ಯುಕ್ತವೇ ಶಕುನಿ?
ಚಿಂತೆ ಏಕೆ ಗುರುರಾಜ? ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕೆಂದು ಸೈನ್ಯ ಸಮೇತರಾಗಿ ಹೊರಟರೆಂದು ಆ ದೂತರು ಸಮಾಚಾರವನ್ನು ತಂದನಲ್ಲವೇ?
ನಾ ನರಕ್ಕಾಗಿ ಯೋಚಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ಶೂರನು. ತನ್ನೆರಡು ತೋಲ್ಬಳಗಳಿಂದ ಪಾಂಡವರ ಸಮಸ್ತ ಸೈನ್ಯವನ್ನೇ ಎದುರಿಸಬಲ್ಲೆ. ಆದರೆ ಜಾತಿ ಹಿಂಸೆ ಸ್ವೈತ ಕಲಹ ಉಚಿತವೇ ಶಕುನಿ? ಆ ದಿನ ನಾನು ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ನಿನ್ನ ಅಭಿಮಾನದಿಂದ ಆತನ ಮಾತುಗಳನ್ನು ನಿರಾಕರಿಸಿದನು ಮಾವ.
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ, ಅವನ ಮಾತು ಪರಿಗ್ರಹವಲ್ಲ ಬಿಡು ಸುಯೋಧನ. ಅಗ್ರಜ, ದುರಾತ್ಮರಾದ ದ್ರೋಹಿಗಳ ಮದವ ಮುರಿವನೇ ಕ್ಷಣ, ದುರಾತ್ಮರಾದ ದ್ರೋಹಿಗಳ ಮದವ ಮುರಿವನೇ ಕ್ಷಣ, ಮದವ ಮುರಿವನೇ
ಮದವ ಮುರಿವ ನಿಕ್ಷಣ. ಪುಂಡರನ್ನು ಛೇದಿಸಿ ಚಲವಧರಿಸಿ ಮೆರವನ, ಪುಂಡರನ್ನು ಛೇದಿಸಿ ಚಲವಧರಿಸಿ ಮೆರವನ, ಮುದದಿ ಮೆರವ ಅದಮರನ್ನು ಶಿರವ ಕಡಿದು ತರುವನ, ಮುದದಿ ಮೆರವ ಅದಮರನ್ನು ಶಿರವ ಕಡಿದು ತರುವನ, ದುರಾತ್ಮನಾದ ದ್ರೋಹಿಗಳ ಮದವ ಮುರಿವ ನೀಕ್ಷಣ, ಮದವ ಮುರಿವ ನೀಕ್ಷಣ, ಮದವ ಮುರಿವ ನೀಕ್ಷಣ. ಅಗ್ರಜ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳಿನ ಪ್ರಾತಃ ಕಾಲ ನಮ್ಮ ರಾಜಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವನಂತೆ ಅಣ್ಣ.
ಏನು, ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೋಗು ತಮ್ಮ, ಅತಿಥಿ ಸತ್ಕಾರಕ್ಕೆ ಸಿದ್ಧ ಮಾಡು.
ಅಗ್ರಜಾನ್ವಿತಕ್ಕೆ ಯದು ನಂದನನೋ ದರಿದ್ರಾನ್ ವಿದುರನ್ ಸಂಧಿಸಲ್ ಘನಕುಟೀರಕ್ಕೆ ಹೋಗಿರ್ಪನೈ ಸಹಿಸಲ ಸದಳವು ಎನಗೆ ಅಗ್ರಜ. ಆ ಆ ಅಗ್ರಜ, ಆ ದರ್ಪಿತನಾದ ಗೋಪಾಲನು ಆಗಲೇ ನಮ್ಮ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮನೆಯನ್ನು ಆಶ್ರಯಿಸಿರುವಂತೆ. ಎಷ್ಟೊಂದು ಅವಹೇಳನ ಅಣ್ಣ, ಎಷ್ಟೊಂದು ಅವಹೇಳನ.
ಅವಹೇಳನವಲ್ಲ ಪ್ರಿಯ ಸಹೋದರ, ಕೃಷ್ಣನು ಯದುಪತಿಯ ಭಕ್ತರ ಪರಾಧೀನನು. ಆತನಿಗೆ ವಿದುರನಂತಹ ಭಕ್ತರು ಮತ್ಯಾರರು? ಈ ದಿನ ಆತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರೋನು. ಹೋಗು ತಮ್ಮ, ಅತಿಥಿ ಸತ್ಕಾರಕ್ಕೆ ಸಿದ್ಧ ಮಾಡು.
ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಕುರುಕುಲವೇ ವಿನಾಶವಾಗುವ ಕಾಲವು ಬಂದಿರುವುದರ ಮನೆಗೆ ಅಣ್ಣ.
ಸಹೋದರ,
ಕುರುಕುಲವೇ ವಿನಾಶವಾಗುವ ಕಾಲವು ಬಂದಿರುವುದರ ಮನೆಗೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಗೊಲ್ಲನ ಮರ್ಮವ ಅರಿಯದೆ ಐಪರಿ ದುಡುಕುವುದೇ ಮಣಿಯೇ, ನಲ್ಲೆಯರೊಲ್ಮೆಯ ಗೊಲ್ಲನ ಮರ್ಮವ ಅರಿಯದೆ ಈ ಪರಿ ದುಡುಕುವುದೇ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ, ನನಗೊಪ್ಪದು ಒಪ್ಪದು ಒಪ್ಪದು.
ಸಹೋದರ, ಸಹೋದರ, ನೋಡಿದೆಯಾ ಮಾವ ನನ್ನ ತಮ್ಮನ ಕ್ರೋಧಾಗ್ನಿಯ ಸ್ವರೂಪವನ್ನು? ಮದಗಜಗಳೆಷ್ಟೇ ಇದ್ದರೂ ಸಿಂಹಕ್ಕೆ ಸರಿಸಾಟಿಯೇ. ಅದಿರಲಿ ಶಕುನಿ, ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ?
ಹಾಗಿದ್ದರೆ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರನ ಮುರುಕು ಜೋಪಡಿಯನ್ನಾಶ್ರಯಿಸುತ್ತಿದ್ದನೆ. ಚೇಚೆ, ಪ್ರಾರಂಭದಲ್ಲೇ ಸಹಿಸಲಾಗದಂತ ಅಪಮಾನ.
ಕೃಷ್ಣನಲ್ಲಿ ಇಷ್ಟೊಂದು ದ್ವೇಷವೇಕೆ?
ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ಈ ಅವಮಾನವನ್ನು ಹೇಗೆ ತಾನೇ ಸಹಿಸಿಕೊಂಡಿರಬೇಕು ಕೌರವೇಶ್ವರ?
ಕೃಷ್ಣನಲ್ಲಿ ಇಷ್ಟೊಂದು ದ್ವೇಷವೇಕೆ ಶಕುನಿ?
ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನೇ ನಿರ್ಮೂಲನೆ ಮಾಡಲೆಂದೇ ಅವತರಿಸಿರುವನು. ಭಕ್ತಿ ವೈರಾಗ್ಯಗಳ ಪದಿಂದ ವಂಚಿತರಾಗಿ ಯಾರು ಆತನನ್ನು ಭಗವಂತನೆಂದು ಪೂಜಿಸುವರೋ ಅವರನ್ನೇ ಸಂಹಾರ ಮಾಡುವನು.
ಪೂಜಿಸುವರೋ ಶಕುನಿ!
ಕಂಸ, ಶಿಶುಪಾಲ, ಜರಾಸಂಧ ನಿನಗೆ ಎಂತಹ ಮಿತ್ರರಾಗಿದ್ದರು.
ಹೌದು,
ಕಾರಣವಿಲ್ಲದೆ ಸಂಹರಿಸಿದನು. ಕಂಸನನ್ನು ವಧಿಸಿ ಅರಳು ಮರಳು ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದ ಮೇಲೆ ಕುಳ್ಳಿರಿಸಿ ಸಹೋದರರನ್ನು ಸುರಪಾನ ಪ್ರಮತ್ತರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡನು. ಇಂಥವನಿಗೆ ಮನ್ನಣೆಯೇ ಕೌರವೇಶ್ವರ.
ಹಾಗಾದರೆ ನನ್ನನ್ನೇಕೆ ದ್ವಾರಕೆಗೆ ಕಳಿಸಿದೆ ಬಾವ? ಆ ನಂದಗೋಪಾಲನ ಮನೆಯ ಬಾಗಿಲಲ್ಲಿ ನಿಂತು ಸಹಾಯವನ್ನು ಬೇಡುವುದು ಈ ದುರ್ಯೋಧನನಿಗೆ ಉಚಿತವಾದ ಕಾರ್ಯವೇ?
ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ.
ಏನು ಮಾವ ನಿನ್ನ ಉದ್ದೇಶ?
ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತು ಬಳಿಕ ಅದರೊಂದಿಗೆ ಸರಸವಾಡಬಹುದಲ್ಲವೇ?
ಕಿತ್ತು
ಕೃಷ್ಣನಿಗಿಂತ ಅವನ ವಿಜಯೋನ್ಮತ್ತ ಸೈನ್ಯವು ನಿನಗೆ ಅತಿ ಅವಶ್ಯಕವಾಗಿತ್ತು.
ಹೌದು,
ಒಂದು ವೇಳೆ ಕೃಷ್ಣನು ಸೈನ್ಯ ಸಮೇತರಾಗಿ ನಿನ್ನ ಪಕ್ಷ ವಹಿಸಿದ್ದರೆ, ಕೃಷ್ಣ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕು ಎಂದು ನಿಸ್ಸಂಕೋಚದಿಂದ ಹೇಳಬೇಕಾಗಿತ್ತು.
ವಹಿಸಿದ್ದರೆ
ಆದರೆ ಅರ್ಜುನನು ನಿನ್ನನ್ನು ಆ ಸಂಕಟದಿಂದ ಪಾರು ಮಾಡಿದನು.
ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು ಶಕುನಿ, ಆದರೆ ಆತನ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನು ಹಿಂಸಿಸಬೇಕಾಗುತ್ತಲ್ಲ ಮಾವ.
ಪಾಪ ಪುಣ್ಯ ಎಲ್ಲಿಂದ ತಾನೇ ಕಲಿತಲ್ಲ ಕೌರವೇಶ್ವರ. ಪಾಂಡವರನ್ನು ಕೃಷ್ಣನಿಂದ ಬೇರ್ಪಡಿಸಲಾಗದು. ಅವರೆಲ್ಲರೂ ಆತನ ಆಜ್ಞಾಪಾಲಕರು.
ಶಾಂತಿ ಸಂಧಾನಕ್ಕೆಂದು ನೀನು ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣ.
ಕೊಟ್ಟಿದ್ದೇ ಆದರೆ ಶಕುನಿ
ಆಗಲ್ಲವಯ್ಯ. ಪಾಂಡವರು ಪಗಡೆ ಆಟದಲ್ಲಿ ಸೋತಾಗಲೇ ಅವರಿಗೆ ರಾಜ್ಯದ ಮೇಲಿದ್ದ ಹಕ್ಕು ನಷ್ಟವಾಯಿತು. ಪುನಃ ಅವರು ಅದನ್ನು ಹೊಂದುವುದೆಂದರೇನು? ಪಾಂಡವರು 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 ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ಅದು ರಣರಂಗದಲ್ಲಿ ಸೆಣಸಿ ಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಹೊರತು ಈ ಮೇಲಿಂದ ಮೇಲೆ ದೈನ್ಯ ವೃತ್ತಿಯೇ ಕೈಯ ದೇಹಿ ದೇಹಿ ಎಂದು
ಸರಿಯಾಗಿ ಹೇಳಿದ ಸೌಬಲ ರಾಜ ಶಕುನಿ. ಆ ಪಾಂಡವರಿಗೆ ಸೂಜಿಮನೆ ಉರುವಷ್ಟು ಜಾಗವನ್ನು ಕೊಡುವುದಿಲ್ಲ.
ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ ಆಗಲೇಬೇಕು.
ಆಗಲೇಬೇಕು ಮಾವ, ತಕ್ಕ ಶಾಸ್ತಿ ಆಗಲೇಬೇಕು.
ಇದರಲ್ಲಿ ನನ್ನದೊಂದು ಸಲಹೆ ಇರುವುದಲ್ಲ ಕೌರವ.
ಏನು ಮಾವ ನಿನ್ನ ಸಲಹೆ?
ಹಾ ಮಗುವೆ, ನನ್ನ ಮಗುವೆ, ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೆ.
ಆಗಲಿ ಮಾವ, ನಿನ್ನ ಸಲಹೆಯ ಹೊರತಾಗಿ ನಾನು ಯಾವ ಕಾರ್ಯವನ್ನು ಮಾಡುವುದಿಲ್ಲ.
ಹಾ
ನಡೆ ಮಾವ, ಹೋಗೋಣ.
ನಡೆ ನಡೆ ಕೌರವ.
ಮಾವ, ಈ ದುರ್ಯೋಧನ ಛಲ ಕಗ್ಗಲ್ಲಿನಂತೆ ಅಚಲ.
ಹಾ ಸೋದರಣಿಯ, ಹೌದು ಹೌದು,
ನಡೆ ಬಾವ.
ನಡೆ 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 ಕರಣ ನಡೆ ರಣರಂಗದಲ್ಲಿ ನೀನಾಗುವೆ ನರ. ಬೋರ್ಗರ ಬಿರುಗಾಳಿಗೆ ಸೇಡಿನ ಕಾರ್ಮೋಡವನ್ನೆಬ್ಬಿಸಿ ದ್ವೇಷಾಗ್ನಿಯೇ ಮಿಂಚಿನಂತೆ ಪ್ರಜ್ವಲಿಸಿ ಆರ್ಭಟಿಸುವ ಗುಡುಗು ಸಿಡಿಲುಗಳೇ ಈ ಧರೆಯನ್ನು ಬಿರಿಯುವಂತೆ ಮಾಡಿ ಆಸ್ತಿನಾವತಿಯ ರಕ್ತ ಖಚಿತ ಸಿಂಹಾಸನವು ಈ ಶಕುನಿಯ ವಿಷ ಕೃತ್ರಿಮದ ವಿಷದ ಮಳೆಗೆ ಸಿಕ್ಕಿ ಕೊಚ್ಚಿ ಹೋಗಲಿ. ಇನ್ನು ಮುಂದೆ ಈ ಶಕುನಿಗೆ ಮಧುಪಾನ ಅಲ್ಲ, ಸುರಪಾನ ಅಲ್ಲ, ಕುರು ರಕ್ತಪಾನ. ಹೋಗು ಹೋಗು ಮಹಾಮೂರ್ಖನೇ ಹೋಗು. ನಾನು ಒತ್ತಿಸಿದ ಕುರುಕ್ಷೇತ್ರ ರಣಕುಂಡದಲ್ಲಿ ಕಟ್ಟ ಕಡೆ ನರಬಲಿಯಾಗಲೆಂದೇ ಉಳಿದಿರೋ ನರನುಡಿ ನೀನು. ನಿನ್ನ ಮರಣಕ್ಕೆ ಸಾಕ್ಷಿಯಾಗಲಿದೆ ಆ ನೆಲ ಮತ್ತೆ ಈ ವೈಶಂಪಾಯನ ಸರಸಿಯ ಜಲ. ಮಸಣವಾಗಿರುವ ನನ್ನೆದೆಯಲ್ಲಿ ಮೋಹ ಮಮತೆಗಳನ್ನೆಲ್ಲ ಭಸ್ಮ ಮಾಡಿದನಲ್ಲಿ, ಬ್ರಹ್ಮ ಕಪಾಲಕ್ಕೆ ರಕ್ತ ಕುಡಿಸಿದನಲ್ಲಿ ಕುರುಕ್ಷೇತ್ರದಲ್ಲಿ ಲೆಕ್ಕವಿಲ್ಲದಷ್ಟು ನರರ ಶಾಪತಾಪಗಳ ಭಾರ ಹೊತ್ತು ಹಿಗ್ಗದಲೇ ಕುಗ್ಗದಲೇ ನುಗ್ಗಿ ನಡೆದೆ ನನ್ನದೇ ಆದ ಮಾರ್ಗದಲ್ಲಿ. ವೇದಗಿತ್ತಿಗೆ ಪಟ್ಟ ಕಟ್ಟಿ ಕೊಲೆ ಸುಲಿಗೆ ಶ್ರೀಪರ್ಣಾದಿಗಳ ವಿಷಬೀಜವನ್ನು ಬಿತ್ತಿ ಈ ಭಾರತದ ಸಂಪದವ ಸುಲಿದಿಟ್ಟೆ. ಹಂತಕನಾಲಯದಿಂದ ಬಂದವನು ನಾನು, ಹಂತಕನ ಆಲಯದಿಂದ ಬಂದವನು ನಾನು. ಹಂತಕನ ಹಾದಿಯಲ್ಲಿ ಬೆಂದುಳಿದ ಈ ಭರತ ಭೂಮಿಯನ್ನು ಸುಡುಗಾಡೆತ್ತುವಂತೆ ಮಾಡಿ ಕೊನೆಗೆ ಹೊರಹೊಂಟೆ ಪರಲೋಕ ಯಾತ್ರೆಗೆ ಕರ್ಮದ ಗಂಟು ಕದಡಿ ಕಲಕುತ್ತಿದೆ. ಏ ದುರ್ಯೋಧನ, ನನ್ನೆದೆಯ ಬಂಡೆ ಎಲ್ಲ ನಡಗಿರುವ ಕಾಲಕೂಟದ ರಸವನ್ನು ಕಡಲ್ ಕಂಡವರಿಲ್ಲ. ನನ್ನ ಮನಸ್ಸೆಂಬ ಮಹಾಸಾಗರದ ಮುಳ್ಳಿನ ಸೇತುವೆಯನ್ನು ಬಡಿದು ಭೇದಿಸಿದವರಾರಿಲ್ಲ. ನನ್ನ ಕಂಗಳ ತಲದಲ್ಲಡಗಿರುವ ಸೇಡಿನ ಪರ್ವತವನ್ನು ನೋಡಿದವರಾರೂ ಇಲ್ಲ. ಅಂದು ನೊಂದ ಅನುಜರ ಅಗ್ನಿಶ, ಬೆಂದು ಬೆಳಳುವ ಒಡಲೂರಿನ ಕೋಪ, ಕರುಳ ತಳವನ್ನೇ ಕಿತ್ತೆಸೆದ ಮೃತ್ಯು ಶಾಪ, ಸಹೋದರರ ಶಾಪದ ಕೂಗು ಉರಿತಾಪವಾಗಿ ಈ ಕರುನಾಡನ್ನೇ ಕಾಡಿ ಕಬಳಿಸುತ್ತಿದೆ, ಕಾಡಿ ಕಬಳಿಸುತ್ತಿದೆ, ಕಾಡಿ ಕಬಳಿಸುತ್ತಿದೆ. ಏ ದಗ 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 ನೆದ್ದಿದೆ ದ್ವೇಷ ಜ್ವಾಲ್ ದಹಿಸುತ್ತಿಹುದು ಲೋಕ ಕರಾಳೆ. ದಗ ದಗ ನೆದ್ದಿದೆ ದ್ವೇಷ ಜ್ವಾಲ್ ದಹಿಸುತ್ತಿಹುದು ಲೋಕ ಕರಾಳ್. ಹರಡಿದೆ ದಾಹವು ಎಲ್ಲೆಲ್ಲೂ ಉಳಿಯುವುದೆಂತೋ ಕುರುವಂಶಜರು. ಹರಡಿದೆ ದಾಹವು ಎಲ್ಲೆಲ್ಲೂ ಉಳಿಯುವುದೆಂತೋ ಕುರುವಂಶಜರು. ದಗ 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 ನೆದ್ದಿದೆ ದ್ವೇಷ ಜ್ವಾಲ್ ದಹಿಸುತ್ತಿಹುದು ಲೋಕ ಕರಾಳೆ.
ಸೋಲಿಸಿ ನಮ್ಮನ್ನು ಕುರುವನ್ನು ತಂದು ಹಸ್ತಿನವತಿಯ ಸೆರೆಯಲ್ಲಿಟ್ಟನು. ಸೋಲಿಸಿ ನಮ್ಮನ್ನು ಕುರುವನ್ನು ತಂದು ಹಸ್ತಿನವತಿಯ ಸೆರೆಯಲ್ಲಿಟ್ಟ. ಅಣ್ಣ ತಮ್ಮಂದಿರು ನೂರರು ನಾವು, ನಮಗೊದಗಿಸುವವರಿಗೆ ಸಾವು. ಅಣ್ಣ ತಮ್ಮಂದಿರು ನೂರರು ನಾವು, ನಮಗೊದಗಿತು ಸೆರೆಮನೆಯಳು ಸಾವು. ದಗ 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 ನೆದ್ದಿದೆ ದ್ವೇಷ ಜ್ವಾಲ್, ದಹಿಸುತ್ತಿಹುದು ಲೋಕ ಕರಾಳೆ. ನೂರರಲ್ಲೊಬ್ಬನು ಉಳಿದಿಹನೀಗ ತೀರಿಸಲೆಂದು ಸಾಲವ ಬೇಗ. ನೂರರಲ್ಲೊಬ್ಬನು ಉಳಿದಿಹನೀಗ ತೀರಿಸಲೆಂದರ ಸಾಲವ ಬೇ. ಹೆಮ್ಮರವಾಗಿ ಎನ್ನೆಯ ಸೇಡು ಸೇಡು ಸೇಡು, ಹೆಮ್ಮರವಾಗಿದೆ ಎನ್ನೆಯ ಸೇಡು. ಸ್ಮಶಾನವೆನ್ನುವುದು ಕೌರವ ನಾಡು. ದಗ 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 ನೆದ್ದಿದೆ ದ್ವೇಷ ಜ್ವಾಲ, ದಹಿಸುತ್ತಿಹುದು ಲೋಕ ಕರಾಳೆ. ಇನ್ನು ಮುಂದೆ ಕೌರವರಿಗೆ <laughs>